ಒಬ್ಬನೇ ಶಿವ, ಒಬ್ಬನೇ ಯುವ, ಇನ್ಮೇಲೆ ಇವ ಜೊತೆ ನಿಲ್ಲುವ.
ಈ ಸ್ವ್ಯಾಗು ಸುಮ್ಮನೆ ಬಂದಿದ್ದಲ್ಲ, ಈ ರೇಜು ಎಂದು ನಿಲ್ಲೋದಿಲ್ಲ, ಪವರು ಕಟ್ಟಾಗಲ್ಲ.
ಒಬ್ಬನೇ ಶಿವ, ಒಬ್ಬನೇ ಯುವ, ಇನ್ಮೇಲೆ ಇವ ಜೊತೆ ನಿಲ್ಲುವ.
ಬ್ರೋ, ಹೆಂಗಿತ್ತು ಬ್ರೋ ಮೂವಿ?
ತುಂಬಾ ಚೆನ್ನಾಗಿದೆ.
ಮೂವಿ ಹೆಂಗಿತ್ತಣ್ಣ?
ಸೂಪರ್ ಬಾಸ್ ಫಿಲಮ್ ಮಾತ್ರ ಅಲ್ಟಿಮೇಟ್.
ಹೆಂಗಿತ್ತು ಹೆಂಗಿತ್ತು ಮೂವಿ?
ಸರ್, ಸಂತೋಷ್ ಆನಂದ್ ರಾಮ್ ಸರ್ ಕೊಟ್ಟಿದ್ದಾರೆ ಡೈರೆಕ್ಷನ್ ಅಲ್ಲಿ. ನಿಜವಾಗ್ಲೂ ಈ ತರ ಎಕ್ಸ್ಟ್ರಾರ್ಡಿನರಿ ಯುವ ಯುವ ಇದು ಮೊದಲನೇ ಬಾರಿಗೆ ಬೆಳ್ಳಿ ತೆರೆ ಮೇಲೆ ಬರ್ಕೊಂಡು ಅಂತವ್ರದಲ್ಲ. ಹತ್ತು ಸಿನಿಮಾ ಮಾಡಿದ್ದಾರೆ ಅವರು, ಹತ್ತು ಸಿನಿಮಾ. ಆ ತರ ಎನರ್ಜಿ ಎಲ್ಲ, ಫ್ಯಾಮಿಲಿ ಸೆಂಟಿಮೆಂಟು, ಹೀರೋಯಿಸಮ್, ಫೈಟ್ಸು. ಅಪ್ಪು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಅಪ್ಪು ಇಲ್ಲೇ ಇದ್ದಾರೆ. Super sir.
Appu ಅವ್ರಿಗೆ ಕಂಪ್ಲೀಟ್ ಆಗಿ dedicated movie. Action, songs, story next level. ಹೊಸ ಲವ್ ಸ್ಟೋರಿ ತಂದೆ ಮಗಂದು ಸಕ್ಕತ್ತಾಗಿದೆ.
ಸೂಪರ್ ಆಗಿದೆ. ಪವರ್ ಅಲ್ಲ, ಪವರ್ ಅಲ್ಲಿ ಇನ್ನ ಪವರ್, ಪವರ್ ಸ್ಟಾರ್, ಯಾವಾಗ್ಲೂ ಪವರ್ ಸ್ಟಾರ್. ಯಪ್ಪ, ಯಾರು ಹೇಳಿದ್ರು ಬಂದ್ ಪಿಕ್ಚರ್ ನೋಡಿ ನಮ್ಮ ಹುಡುಗ ಏನ್ ಹೇಳಿದಾನೆ ಅಂತ.
ಬದುಕಬಹುದು ಅಂತ ತೋರ್ಸ್ಕೊಟ್ಟಿದ್ದಾರೆ ಪವರ್ ಸ್ಟಾರ್.
ಸರ್, ಒಬ್ಬ ರಾಜ್ಕುಮಾರ ರಾಜ್ಯ ಕಟ್ತಾನೆ. ರಾಜ್ಕುಮಾರ ರಾಜ್ಯ ಕಟ್ಟಿರೋದಕ್ಕೇನೆ ರಾಜ್ಕುಮಾರ್ ಮಕ್ಕಳು ಆಳ್ತಾ ಇದ್ದಾರೆ, ಮೊಮ್ಮಕ್ಕಳು ಆಳ್ತಾ ಇದ್ದಾರೆ. ಈ ಬ್ರ್ಯಾಂಡ್ನ ತಡೆಯೋದಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ತಡೆಯೋರ್ಗೆ ತಾಕತ್ತಿರೋ ತಡ್ಕೊಳ್ಳಿ. ರಾಜವಂಶ ಅಂದ್ರೆ ರಾಜವಂಶನೇ.
ಅಪ್ಪು ಬಾಸ್ಗೆ.